ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಸರ್ಪದೋಷದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸರ್ಪದೋಷ ಇದೆಯಾ ನಮ್ಮ ಜಾತಕದಲ್ಲಿ, ಸರ್ಪಯೋಗ ಇದೆಯಾ ಅಂತ ನೋಡೋಣ. ಮತ್ತೆ ಸುಮಾರು ಜನ ನಿಮಗೆ ಸರ್ಪದೋಷ ಇರೋದ್ರಿಂದ ನಿಮಗೆ ಮದುವೆ ಆಗ್ತಿಲ್ಲ, ಅಥವಾ ಕೆಲಸದಲ್ಲಿ ವಿಳಂಬ ಆಗ್ತಿದೆ, ಮತ್ತೆ ಯಾವುದೇ ಥರದ್ದು ನಿಮಗೆ ಜೀವನದಲ್ಲಿ ಉದ್ಧಾರ ಆಗೋಕ್ಕಾಗ್ತಿಲ್ಲ, ಈ ರೀತಿ ಎಲ್ಲ ಹೇಳಿರ್ತಾರೆ. ಇದು ನಿಜದ ಸರಿನಾ ಅಥವಾ ತಪ್ಪಾ, ಯಾವುದು ಸರ್ಪದೋಷ ಯಾವುದು ಸರ್ಪಯೋಗ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ಒಂದು ತರಗತಿನ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆಲ್ಲ ಒಂದು ಎಪಿಸೋಡು ನೋಡಿ. ಸರ್ಪದೋಷ ಇದೆಯಾ ಇಲ್ಲ ಅನ್ನೋದನ್ನ ನೀವೇ ತಿಳ್ಕೊಬೋದು. ನಿಮ್ ನಿಮ್ಮ ಜಾತಕದಲ್ಲಿ ಹಾಕೊಳ್ಳಿ, ನಿಮ್ಮ ಹೆಸರು, date of birth, timings, place, ಇದಿಷ್ಟು ಬೇಕಾಗತ್ತೆ. ಇದಿಷ್ಟನ್ನು ನೀವು ಹಾಕೊಳ್ಳಿ. ಹಾಕೊಂಡು ಜಾತಕ ಓಪನ್ ಮಾಡಿ. ಯಾವುದೇ ಆ್ಯಪ್, ನಾನು ಇವಾಗ ಒಂದು ಆ್ಯಪ್ ತೋರಿಸ್ತಾ ಇದ್ದೀನಿ, ನೀವು ಯಾವ್ದಾದ್ರು ಒಂದು ಆ್ಯಪ್ ಹಾಕೊಳ್ಳಿ, ನಿಮಗೆ ತೋರಿಸುತ್ತೆ. ಓಕೆನಾ? ಕರೆಕ್ಟ್ ಟೈಮಿಂಗ್ಸ್ ಹಾಕಿ. Timings very very important. Timings ಹೆಚ್ಚು ಕಡಿಮೆ ಎಲ್ಲ ಮಾಡ್ಕೋಬೇಡಿ. ಟೈಮಿಂಗ್ ಹಾಕೊಳ್ಳಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ಹಾಕೊಂಡು ನೀವು ಇದನ್ನು ನೋಡ್ಬೋದು. ಮತ್ತು ಇದಕ್ಕಿಂತ ಒಂದು ಅನೌನ್ಸ್ಮೆಂಟು ನೋಡಿ, ಪ್ರತಿ ತಿಂಗಳು ಜ್ಯೋತಿಷ್ಯ ತರಗತಿಗಳನ್ನ ಪ್ರಾರಂಭ ಮಾಡ್ತಾ ಇರ್ತೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಜ್ಯೋತಿಷ್ಯ ತರಗತಿಗಳಿಗೆ ಜಾಯ್ನ್ ಆಗಿ ನಿಮಗಿನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕಲ್ತ್ಕೋಬೋದು. ಕೆಳಗಡೆ ತೋರಿಸಿರೋಂಥ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ, ನಿಮಗೆ ಬೇಕಾದಂಥ ಡೀಟೇಲ್ಸ್ನ ಕಳಿಸ್ಕೊಡ್ತೀವಿ. ಮತ್ತು ನಾನು ಬೇಕಾದ್ರೆ ನಿಮ್ಮ ಜೊತೆಗೆ ಮಾತಾಡಿ ತಿಳಿಸ್ಕೊಡ್ತೀನಿ. ಕ್ಲಾಸಸ್ ಬಗ್ಗೆ ಏನೇ ಡೀಟೇಲ್ಸ್ ಬೇಕು ಕೇಳಿ. ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ ತರಗತಿಗಳನ್ನ ಮಾಡ್ತೀನಿ. ಅದ್ರ ಜೊತೆಗೆ ಬೇರೆ ಥರ ಕ್ಲಾಸಸ್ಗಳೆಲ್ಲ ಇರುತ್ತೆ, ತಾರಾಬಲ ಇರುತ್ತೆ, ಮತ್ತು ಮೆಡಿಕಲ್ Astrology ಇರುತ್ತೆ, ತುಂಬ ವಿಚಾರಗಳಿದ್ದಾವೆ. ತುಂಬ ಕ್ಲಾಸಸ್ಗಳನ್ನ ಮಾಡಿದ್ದೀನಿ. ನಿಮಗೇನಾದ್ರು ಬೇಕಿತ್ತು ಅಂತಂದರೆ ನೀವು ಅದನ್ನು ಬೇಕಾದ್ರೆ ತೊಗೊಬೋದು. ರೆಕಾರ್ಡಿಂಗ್ ಬೇಕಿದ್ದರೆ ರೆಕಾರ್ಡಿಂಗ್ ತೊಗೋಬೋದು, ಅಥವಾ ಇಲ್ಲ ಅಂತಂದರೆ ಕ್ಲಾಸಿಗೆ ಅಟೆಂಡ್ ಆಗ್ತೀನಿ ಅಂದರೆ ಕ್ಲಾಸಿಗೆ ಅಟೆಂಡ್ ಆಗ್ಬೋದು. ಈ ಥರ ಎಲ್ಲ ನಿಮಗೆ ಅನುಕೂಲಗಳಿರುತ್ತೆ. ಏನಾದ್ರು ಇಂಟ್ರೆಸ್ಟ್ ಇರುವಂಥವ್ರು ಕರೆ ಮಾಡಿ ತಿಳ್ಕೊಳ್ಳಿ. ಇವಾಗ ವಿಚಾರಕ್ಕೆ ಬರೋಣ. ನೋಡಿ, ಸರ್ಪದೋಷ ಇದೆಯಾ ಅಥವಾ ಸರ್ಪ ಯೋಗ ಇದೆಯಾ ಅನ್ನೋದನ್ನ ಕಂಡಿಡ್ಕೊಳ್ಳೋಣ. ನೋಡಿ, ಇವಾಗ ಹೋಗ್ತಿರೋಂಥ ಒಂದು ಟ್ರಾನ್ಸಿಟ್ ಕುಂಡಲಿಯಲ್ಲಿ ಇವಾಗ ಇವಾಗ ಇದೇ ವರ್ಷದಂತಾನೆ ತಗೊಳ್ಳಿ. ಇದೇ ವರ್ಷದಲ್ಲಿ ರಾಹು ಕೇತುಗಳ ಮಧ್ಯೆ ಎಲ್ಲಾ ಗ್ರಹಗಳು ಸೇರ್ಕೊಂಡಿದೆ ಅಂತಂದ್ರೆ, ಅಂದ್ರೆ ಒಂದು ಲೈನನ್ನ ಹಾಕಿದ್ರೆ ಅದ್ರ ಮದ್ ಒಳಗಡೆ ಒಂದ್ ಸೈಡ್ ಪೂರ್ತಿ ಎಲ್ಲಾ ಗ್ರಹಗಳು ಇದ್ದು ಒಂದು ಸೈಡ್ ಯಾವುದೇ ಗ್ರಹಗಳು ಇಲ್ಲ ಅಂತಂದ್ರೆ ಅದು ಸರ್ಪದೋಷ ಅಥವಾ ಸರ್ಪಯೋಗ ಆಗುತ್ತೆ. ಓಕೆನಾ? ಇವಾಗ ಒಂದು ಎಕ್ಸಾಂಪಲ್ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ಒಂದು ಜಾತಕದವ್ರಿಗೆ ಸರ್ಪ ದೋಷ ಇದೆ. ಓಕೆನಾ? ಇದು ಸರ್ಪದೋಷ ಇದೆ, ಸರ್ಪಯೋಗ ಇದೆ ಅನ್ನೋದನ್ನ ನೋಡೋಣ. ಇವಾಗ ನೋಡಿ, ರಾಹು ಕೇತುಗಳ ಮಧ್ಯೆ ಎಲ್ಲಾ ಗ್ರಹಗಳು ಇದಾವೆ. ಓಕೆನಾ? ಈ ತರ ನೋಡ್ಕೋಬೇಕು. ಆಂಟಿ ಕ್ಲಾಕ್ ವೈಸ್ ಅಲ್ಲಿ ನೋಡ್ಬೇಕಾದ್ರೆ ಪ್ರತಿ ಸಲಿನೂ ಪ್ರತಿಯೊಂದು ಗ್ರಹನು ನಮಗೆ ಸಾರಿ ಸರ್ಪದೋಷನ ನಾವು ಆಂಟಿ ಕ್ಲಾಕ್ ವೈಸ್ ಅಲ್ಲಿ ನೋಡ್ಬೇಕು. ಇದನ್ನ ನಮ್ಮ ಗ್ರಹಗಳು ಬಂದು ಕ್ಲಾಕ್ ವೈಸ್ ಅಲ್ಲಿ ಹೋಗ್ತಾ ಇರುತ್ತೆ. ಓಕೆನಾ? ಕ್ಲಾಕ್ ವೈಸ್ ಅಲ್ಲಿ ಎಲ್ಲಾ ಗ್ರಹಗಳು ಹೋಗ್ತಾ ಇರುತ್ತೆ. ಆದ್ರೆ ರಾಹು ಕೇತುಗಳು ಮಾತ್ರ ರಿವರ್ಸ್ ಅಲ್ಲಿ ಹೋಗ್ತಾ ಇರುತ್ತೆ. ರಾಹು ಮತ್ತೆ ಈ ಕೇತು ಬಂದು ರಿವರ್ಸ್ ಗೇರಲ್ಲಿ ಹೋಗ್ತಾ ಇರುತ್ತೆ. ಓಕೆನಾ? ರಿವರ್ಸ್ ಅಲ್ಲಿ ಹೋಗ್ತಾ ಇರುತ್ತೆ ಅಂತ ತಗೊಳ್ಳಿ.
ಇವಾಗ ಈ ರಾಹು ಕೇತುಗಳ ಮಧ್ಯೆ ಈ ಎಲ್ಲಾ ಗ್ರಹಗಳು ಇರೋದ್ರಿಂದ ಇವರಿಗೆ ಸರ್ಪದೋಷ ಅಥವಾ ಸರ್ಪಯೋಗ ಅಂತ ತಗೊಂತೀವಿ. ನೋಡಿ, ಇಲ್ಲಿ ಯಾವುದೇ ತರದ್ದು ಗ್ರಹಗಳು, ಇಲ್ಲೂ ಗ್ರಹ ಇಲ್ಲ, ಇಲ್ಲೂ ಗ್ರಹ ಇಲ್ಲ, ಇಲ್ಲೂ ಗ್ರಹ ಇಲ್ಲ, ಎಲ್ಲೂ ಗ್ರಹಗಳಿಲ್ಲ. ರಾಹು ಕೇತುಗಳ ಮಧ್ಯೆ ಎಲ್ಲಾ ಗ್ರಹಗಳು ಇದಾವೆ. ಈ ರೀತಿ ಇತ್ತು ಅಂತಂದ್ರೆ ಸರ್ಪದೋಷ. ಇದು ಎಲ್ಲರೂ ಕ್ರಿಯೇಟ್ ಆಗ್ಬೋದು. ಓಕೆ, ಇವಾಗ ಸಿಂಹ ರಾಶಿಯಲ್ಲಿ ರಾಹು ಇದೆ, ಕುಂಭದಲ್ಲಿ ಕೇತು ಇದೆ, ಬಂದಿದೆ. ಅದೇ ತರ ಮೇಷದಲ್ಲೇ ರಾಹು ಇರ್ಬೋದು, ಆ ತುಲಾದಲ್ಲೇ ಕೇತು ಇರ್ಬೋದು. ಒಟ್ಟು ಎಲ್ಲೇ ಬರ್ಲಿ ಅವೆರಡು ಗ್ರಹಗಳ ಮಧ್ಯೆ ಬೇರೆ ಎಲ್ಲಾ ಗ್ರಹಗಳು ಇತ್ತು ಅಂತಂದ್ರೆ ಅದು ಸರ್ಪದೋಷ ಅಥವಾ ಸರ್ಪಯೋಗ ಆಗುತ್ತೆ. ಒಂದು ದಿವಸದಲ್ಲಿ ಹನ್ನೆರಡು ಅವರು ಯಾರೆಲ್ಲ ಹುಟ್ಟುತ್ತಾರೆ ಅವರಿಗೆ ಸರ್ಪಯೋಗ ಇರುತ್ತೆ. ಇನ್ನು ಮಿಕ್ಕಿದ ಹನ್ನೆರಡು ಅವರ್ ಯಾರು ಹುಟ್ಟುತ್ತಾರೆ ಅವರಿಗೆ ಸರ್ಪದೋಷ ಇರುತ್ತೆ. ಅದು ಯಾವ ರೀತಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಇವಾಗ ಇದೆಲ್ಲ ನಿಮಗೆ ಅರ್ಥ ಆಯ್ತು ಅನ್ಕೊಂತೀನಿ. ನೆಕ್ಸ್ಟು ದೋಷ ಯಾವ ರೀತಿ ಕಂಡುಹಿಡಿಬೇಕು ಮತ್ತೆ ಯೋಗ ಯಾವ ರೀತಿ ಕಂಡುಹಿಡಿಬೇಕು, ಓಕೆನಾ? ಇವಾಗ ನೋಡಿ, ಲಗ್ನ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ರೋಲ್ ಮಾಡುತ್ತೆ. ಮತ್ತೆ ಇದಕ್ಕಿಂತ ಇನ್ನೊಂದು ವಿಚಾರ ಬಂದು, ಇಲ್ಲಿಂದ ಒಂದು ಗ್ರಹ ಈ ಸಿಂಹ ರಾಶಿನ ದಾಟ್ಕೊಂಡು ಬರಬೇಕು ಅಂತಂದ್ರೆ ಸುಮಾರು ಟೈಮ್ ಬೇಕು, ಓಕೆನಾ? ಒಂದು ಗ್ರಹ ಬಂದು ಇವಾಗ ಚಂದ್ರನೇ ಬರ್ತಾನೆ ಅಂತಂದ್ರೆ ಚಂದ್ರನಿಗೆ ಕುಂಭದಿಂದ ಸಿಂಹ ಒಂದು ರಾಶಿನ ದಾಟ್ಕೊಂಡು ಬರ್ಬೇಕು ಅಂತಂದ್ರೆ ನೋಡಿ, ಇಲ್ಲಿಂದ ಚಂದ್ರ ಬಂದು ಇಲ್ಲಿಗೆ ಬಂದು ಇಲ್ಲಿಗೆ ಬರ್ಬೇಕು, ಇಲ್ಲಿ ದಾಟ್ಕೊಂಡು ಕನ್ಯಾ ರಾಶಿಗೆ ಚಂದ್ರ ಬರ್ಬೇಕು ಅಂತಂದ್ರೆ ಹೆಚ್ಚು ಕಡಿಮೆ ನಮಗೆ ಹದಿನಾರಿಂದ ಹದಿನೇಳು ದಿವಸ ಟೈಮ್ ಬೇಕು ಈ ಗ್ರಹಕ್ಕೆ ಬರೋಕೆ, ಓಕೆನಾ? ಅಲ್ಲಿವರೆಗೂ ಯಾರೆಲ್ಲ ಹುಟ್ಟುತ್ತಾರೆ ಅವರಿಗೆ ಸರ್ಪದೋಷ ಮತ್ತೆ ಸರ್ಪಯೋಗ ಎರಡೂ ಇರುತ್ತೆ. ಓಕೆ, ಅದು ಯಾವ ರೀತಿ ಕಂಡುಹಿಡ್ಕೋಬೇಕು ನಿಮಗೆ ಹೇಳ್ತೀನಿ. ಈ ಕಂಪ್ಲೀಟ್ ಆಗಿ ಸರ್ಪ ಯೋಗನೂ ಇಲ್ಲ, ಸರ್ಪ ದೋಷನೂ ಇಲ್ಲ ಇವರಿಗೆ ಅಂತ ಯಾವ ತರ ಜಾತಕ ಬರುತ್ತೆ ಬರ್ಬೇಕಪ್ಪ ಅಂತ ಅಂದ್ರೆ, ಇವರಿಗೆ ಈ ತರ ಚಂದ್ರ ಈ ರಾಶಿಗಳು ಎಲ್ಲಾರು ಒಂದ್ ಕಡೆ ಎಲ್ಲಾರು ಇತ್ತು ಅಂದ್ರೂ ಬರುತ್ತೆ. ಅಥವಾ ಯಾವ್ದೇ ತರದ ಫಾಸ್ಟ್ ಮೂವಿಂಗ್ ಗ್ರಹ ಯಾವ್ದಿದೆ, ಇವಾಗ ಈ ರಾಹು ಇಲ್ಲಿದೆ, ಈ ರಾಹುಗೆ ಹತ್ರದಲ್ಲಿ ಇರುವಂತ ಈ ಸಿಂಹ ರಾಶಿನ ರಾಶಿನ ದಾಟ್ಕೊಂಡು ಬರುವಂತ ಹತ್ರದಲ್ಲಿರುವಂತ ಗ್ರಹ ಯಾವುದು ಅಂತ ನೋಡ್ಬೇಕು. ಇವಾಗ ಇಲ್ಲಿ ಇವಾಗ ರವಿನೋ ಅಥವಾ ಬುಧನೋ, ಈ ರವಿ ಗ್ರಹನೋ ಅಥವಾ ಬುಧ ಗ್ರಹನೋ ಅಥವಾ ಕುಜನೋ ಅಥವಾ ಶುಕ್ರನೋ ಬರಬೇಕು. ಇದನ್ನ ಯಾವ್ದಾದ್ರು ಒಂದು ಗ್ರಹನವರು ದಾಟ್ಕೊಂಡು ಇಲ್ಲಿಗೆ ಬರೋ ಗಂಟನವರು ಅವರಿಗೆ ಸರ್ಪದೋಷ ಅನ್ನೋದು ಇರುತ್ತೆ. ಮತ್ತೆ ಹೆಂಗಪ್ಪ ಅಂತಂದ್ರೆ ಒಂದು ಹದಿನೇಳು ದಿವಸ ಇವ್ರಿಗೆ ಸರ್ಪದೋಷ ಇರಲ್ಲ, ಇನ್ನು ಮಿಕ್ಕಿದ ಹದಿನೇಳು ದಿವಸ ಸರ್ಪದೋಷ ಇರುತ್ತೆ. ಯಾಕಂದ್ರೆ ಚಂದ್ರನ ಬದಲಾವಣೆಯಿಂದ ಅದು ಬರುತ್ತೆ, ಓಕೆನಾ? ಚಂದ್ರ ಇಲ್ಲಿಗೆ ಬಂದಾಗ ಮತ್ತೆ ಇಲ್ಲಿಂದ ಇಲ್ಲಿಗೆ ಹೋಗೋಕೆ ತುಂಬಾ ಟೈಮ್ ತಗೊಂತಾನೆ, ಮತ್ತೆ ಒಂದು ಹದಿನೈದು ದಿವಸ ಟೈಮ್ ತಗೊಂತಾನೆ, ಮತ್ತೆ ಇಲ್ಲಿಂದ ಇಲ್ಲಿಗೆ ಬರೋಕೆ ಮತ್ತೆ ಒಂದು ಹದಿನಾರು ಹದಿನೇಳು ದಿವಸ ಟೈಮ್ ತಗೊಂತ ಈ ಕೇತು ರಾಹುನ ದಾಟ್ಕೊಂಡ್ ಬರ್ಬೇಕು ಅಂತಂದ್ರೆ ಅದ್ರೊಳಗೆ ಒಂದು ಅರ್ಧ ಒಂದು ಅರ್ಧ ತಿಂಗಳು ಆ ಸರ್ಪದೋಷ ಇರುತ್ತೆ, ಒಂದು ಅರ್ಧ ತಿಂಗಳು ಸರ್ಪದೋಷನೇ ಇರಲ್ಲ, ಯೋಗನೂ ಇರಲ್ಲ. ಒಂದು ಅರ್ಧ ಒಂದು ಹದಿನೈದು ದಿವಸ ಹದಿನಾರು ದಿವಸವರೆಗೆ ಸರ್ಪ ದೋಷನೂ ಇರುತ್ತೆ, ಯೋಗನೂ ಇರುತ್ತೆ. ಅದನ್ನು ಯಾವ ರೀತಿ ನೋಡ್ಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ.
ಮತ್ತೆ ಇದೆಲ್ಲ ಯಾವ ರೀತಿ ಕನ್ಸಿಡರ್ ಆಗುತ್ತಪ್ಪ ಅಂತಂದ್ರೆ ಲಗ್ನದ ಮೇಲೆ ಕನ್ಸಿಡರ್ ಆಗುತ್ತೆ. ಓಕೆನಾ? ಲಗ್ನ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಸುಮಾರು ಜನ ಆ ಎರಡರಲ್ಲಿದ್ರೆ ದೋಷ, ಮತ್ತೆ ಎಂಟರಲ್ಲಿದ್ರೆ ದೋಷ, ಏಳರಲ್ಲಿದ್ರೆ ದೋಷ, ನಾಲ್ಕರಲ್ಲಿದ್ರೆ ದೋಷ ಅಂತೆಲ್ಲ ಹೇಳ್ತಾರೆ. ಬಟ್ ಆ ಥರ ಎಲ್ಲ ಇಲ್ಲ. ಓಕೆ, ಅದು ಕೆಲವೊಂದು ಸ್ವಲ್ಪ ಯೋಗ ಲಗ್ನದಲ್ಲಿದ್ರೆ ಸ್ವಲ್ಪ ಯೋಗ ಬಂದ್ಬಿಡುತ್ತೆ, ರಾಹು ಇದ್ರೆ ಅವೆಲ್ಲ ಇಲ್ಲ. ರಿಯಾಲಿಟಿ ಬೇರೆ ಇದೆ, ಅದನ್ನು ನನಗೆ ತಿಳಿಸ್ಕೊಡ್ತೀನಿ. ಓಕೆನಾ? ನೋಡಿ, ಲಗ್ನದಿಂದ ಮೊದಲು ರಾಹು ಬಂದಿದೆ ಅಂತಂದ್ರೆ ಅವರಿಗೆ ಅದು ಸರ್ಪ ದೋಷ ಅಂತ ಅರ್ಥ. ಇವಾಗ ನೋಡಿ, ಕಟಕ ಲಗ್ನಕ್ಕೆ ಎರಡನೇ ಭಾವದಲ್ಲಿ ರಾಹು ಇದೆ. ಓಕೆನಾ? ಇವರಿಗೆ ಸರ್ಪ ದೋಷ. ಅದೇ ರಾಹು ಇಲ್ಲಿತ್ತು ಅಂದ್ರೂ ಸರ್ಪ ದೋಷನೇ. ಓಕೆನಾ? ಅದೇ ಕನ್ಯಾದಲ್ಲಿತ್ತು ಅಂದ್ರೂ ಸರ್ಪದೋಷ, ಇಲ್ಲಿದ್ರು ಸರ್ಪದೋಷ, ಇಲ್ಲಿದ್ರು ಸರ್ಪದೋಷ, ಈ ತರ ಇಲ್ಲೆಲ್ಲೇ ಬಂದ್ರು ಸರ್ಪದೋಷ. ರಾಹು ಗ್ರಹ ಇಲ್ಲಿದ್ರೆ. ಓಕೆನಾ? ಕೇತು ಆಪೋಸಿಟ್ ಅಲ್ಲಿ ಇದ್ದೇ ಇರ್ತಾನೆ. ಒಟ್ಟು ಎಲ್ಲೇ ಒಟ್ಟು ಇರ್ಲಿ, ಫಸ್ಟ್ ಲಗ್ನದಿಂದ ಅವರು ಬಂದು ರಾಹು ಬಂದ್ರೆ ಮಾಡ್ತಾ ಅದು ಸರ್ಪದೋಷ, ಅದು ಯೋಗ ಅಲ್ಲ. ಲಗ್ನದಲ್ಲೇ ಇತ್ತು, ಇವಾಗ ರಾಹು ಬಂದು ಲಗ್ನದಲ್ಲೇ ಇತ್ತು ಅಂತಂದ್ರೆ ಸರ್ಪದೋಷನೇ ಅರ್ಥ, ಯೋಗ ಅಲ್ಲ. ಎರಡನೇ ಮೇಲೆ ರಾಹು ಇತ್ತು ಅಂದ್ರೆ ಲಗ್ನದಿಂದ ಸರ್ಪದೋಷ, ಯೋಗ ಅಲ್ಲ. ಇವಾಗ ಕೇತು, ಇವಾಗ ಮೀನ ಲಗ್ನದವರಿಗೆ ತೊಗೊಳ್ಳೋಣ. ನೋಡಿ, ಈ ಮೀನ ಲಗ್ನದವರಿಗೆ ಇವಾಗ ಆರನೇ ಮನೆಯಲ್ಲಿ ರಾಹು ಇದೆ, ಕೇತು ಹನ್ನೆರಡರಲ್ಲಿದೆ. ಇವಾಗ ಇವರಿಗೆ ಇದು ಸರ್ಪ ದೋಷ, ಯೋಗ ಅಲ್ಲ. ಓಕೆನಾ? ಈ ರೀತಿ ಕಂಡಿಡ್ಕೋಬೇಕು. ಮೀನ ಲಗ್ನದವರೆಗೂ ಸರ್ಪದೋಷ, ಮೇಷ ಲಗ್ನದವರೆಗೂ ಸರ್ಪದೋಷ, ವೃಷಭ ಲಗ್ನದವರೆಗೂ ಸರ್ಪದೋಷ, ಮಿಥುನ ಲಗ್ನದವರೆಗೂ ಸರ್ಪದೋಷ, ಕಟಕ ಲಗ್ನದವರೆಗೂ ಸರ್ಪದೋಷ, ಸಿಂಹ ಲಗ್ನದವರೆಗೂ ಸರ್ಪದೋಷ. ಓಕೆನಾ? ಇಷ್ಟು ಜನಕ್ಕೂ ಸರ್ಪದೋಷ ಇದ್ದೇ ಇರುತ್ತೆ. ಹೆಚ್ಚು ಕಡಿಮೆ ಎಷ್ಟಾಯ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ರಾಶಿಗಳಿಗೂ ಸಹಿತ ಸರ್ಪದೋಷ ಬಂತು ಅಂತ ಅರ್ಥ. ಓಕೆನಾ? ಸರ್ಪದೋಷ ಇದೆ ಅಂತ ಅರ್ಥ. ಓಕೆನಾ? ಈ ಆರು ಲಗ್ನ ಚೇಂಜ್ ಆಗೋಕೆ ಎಷ್ಟು ಅವರ್ ಟೈಮ್ ಬೇಕು ಅಂತಂದ್ರೆ ಹನ್ನೆರಡು ಅವರ್ ಟೈಮ್ ಬೇಕು. ಓಕೆನಾ? ಹನ್ನೆರಡು ಅವರ್ ಟೈಮಿಗೆ ನಿಮಗೆ ಈ ಎಲ್ಲ ಆರು ಲಗ್ನ ಬದಲಾವಣೆ ಆಗುತ್ತೆ. ಒಂದು ಲಗ್ನಕ್ಕೆ ಎರಡು ಅವರ್ ಟೈಮ್. ಇವಾಗ ಮೇಷ ಲಗ್ನದಿಂದ ಇನ್ನೊಂದು ಲಗ್ನ ಚೇಂಜ್ ಆಗ್ಬೇಕಂದ್ರೆ ಎರಡು ಎರಡು ಅವರ್ ಟೈಮ್ ಬೇಕು. ಎರಡು ಅವರ್ಗೆ ಒಂದು ಲಗ್ನ ಬದಲಾವಣೆ ಆಗುತ್ತೆ. ಇವಾಗ ನೀವಿಲ್ಲಿ ಹನ್ನೆರಡು ಅವರು ರಾಹು ದೋಷದಲ್ಲಿ ಇರುವಂಥವ್ರು, ಅಂದ್ರೆ ದೋಷ ಸರ್ಪ ದೋಷದಲ್ಲಿ ಇರುವಂಥವ್ರು ಹುಟ್ಟುತ್ತಾರೆ. ಓಕೆನಾ? ಇದು ಕರೆಕ್ಟ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇವಾಗ ಕಲರ್ ಚೇಂಜ್ ಮಾಡ್ತೀನಿ, ಬ್ಲೂ ಕಲರ್ ಮಾಡ್ತೀನಿ. ನೋಡಿ, ಇವಾಗ ಲಗ್ನ ಏನಾದರೂ ಕನ್ಯಾ ಲಗ್ನಕ್ಕೆ ಬಿತ್ತು ಅಂತ ಅನ್ಕೊಳ್ಳಿ. ಕನ್ಯಾ ಲಗ್ನದಿಂದ ಫಸ್ಟ್ ಸಿಗೋದು ಯಾವ್ದಪ್ಪ ಅಂತಂದ್ರೆ ಕೇತು, ಆರನೇ ಮನೇಲಿದೆ. ಇದು ನಿಮಗೆ ಯೋಗ. ಓಕೆನಾ? ಸರ್ಪ ಯೋಗ, ಸರ್ಪ ದೋಷ ಅಲ್ಲ. ಫಸ್ಟ್ ಕೇತು ಲಗ್ನದಿಂದ ಫಸ್ಟ್ ಕೇತು ಸಿಕ್ಕಿದೆ ಅಂತಂದ್ರೆ ನಿಮಗೆ ಅದು ಯೋಗವಾಗಿ ಕನ್ವರ್ಟ್ ಆಗುತ್ತೆ. ಅದೇ ಫಸ್ಟ್ ರಾಹು ಕ ಸಿಕ್ಕಿದಾಗ ಅದು ದೋಷವಾಗಿ ಕನ್ವರ್ಟ್ ಆಗುತ್ತೆ. ಓಕೆನಾ? ಇದು ನೆನ್ಪಿಟ್ಕೊಳ್ಳಿ. ಸುಮಾರು ಜನ ನಿಮಗೆ ಲಗ್ನದಲ್ಲಿ ರಾಹು ಇತ್ತು ಅಂದ್ರೆ ನಿಮಗೆ ಸರ್ಪ ದೋ ಯೋಗ ನಿಮಗೆ ಕ್ರಿಯೇಟ್ ಆಗುತ್ತೆ ಅನ್ಕೊಂಡಾರೆ, ಅವೆಲ್ಲ ಇಲ್ಲ.
ಈ ಥರ ಬಂದರೆ ಮಾತ್ರ ಅದು ಯೋಗ ಇದೆಯಾ ದೋಷ ಇದೆಯಾ ಅಂತ ಕಂಡುಹಿಡ್ಕೋಬೇಕು. ಅದನ್ನ ನ್ಯೂಟ್ರಲ್ ಮಾಡುವಂಥದ್ದು ಒಂದು ಗ್ರಹ ಇದೆ. ಗುರುವಿನ ದೃಷ್ಟಿ ಏನಾದರೂ ರಾಹುಗೆ ಬಿತ್ತು ಅಂತಂದ್ರೆ ನಿಮಗೆ ಸರ್ಪದೋಷ ಇಲ್ಲ ಅಂತ ಅರ್ಥ. ಓಕೆನಾ? ಈ ವಿಚಾರಗಳನ್ನ ಯಾರು ಹೇಳಲ್ಲ, ಜಸ್ಟ್ ನಿಮಗೆ ಯೋಗ ಇದೆಯಾ ಸರ್ಪದೋಷ ಇದೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಗುರುವಿನ ದೃಷ್ಟಿ ಏನಾದರೂ ರಾಹು ಮೇಲೆ ಬಿತ್ತು ಅಂತ ಅಂದ್ರೆ ಸರ್ಪದೋಷ ಇಲ್ಲ. ಅಂದ್ರೆ ಗುರುವಿನ ದೃಷ್ಟಿ ಬಂದು ಏದದು ಐದು ಒಂಬತ್ತು ದೃಷ್ಟಿ ಏನಾದ್ರು ಬಿತ್ತು ಅಂತಂದ್ರೆ ಒನ್ ಫೈವ್ ನೈನ್ ಅಲ್ಲಿ ಬರಬೇಕು. ಅಂದ್ರೆ ಇವಾಗ ನೋಡಿ, ಈ ಗುರು ದೃಷ್ಟಿ ರಾಹು ಮೇಲಿದೆ, ಏಳನೇ ದೃಷ್ಟಿ ಬಿದ್ರು ಸಹಿತ ಅವರಿಗೆ ಸರ್ಪದೋಷ ಇಲ್ಲ ಅಂತ ಅರ್ಥ. ಮತ್ತೆ ಏಳು ಮತ್ತೆ ಮೂರು ಮತ್ತೆ ಹನ್ನೊಂದು ಈ ಇಲ್ಲಿ ಇದ್ರೂ ಸಹಿತ ನಿಮಗೆ ದೃಷ್ಟಿ ಬೀಳುತ್ತೆ, ಆಟೋಮೆಟಿಕ್ಕಾಗಿ ಬೀಳುತ್ತೆ, ಆಟೋಮೆಟಿಕ್ಕಾಗಿ ಅದು ಸರಿ ಹೋಗುತ್ತೆ. ಆಲ್ಮೋಸ್ಟ್ ಒನ್ ಫೈವ್ ನೈನ್ ಮತ್ತೆ ಸೆವೆನ್ ಅಲ್ಲಿ ಬಿತ್ತು ಅಂತಂದ್ರೆ ನಿಮಗೆ ಸರ್ಪದೋಷ ಇಲ್ಲ ಅಂತ ಅರ್ಥ. ಮೂರು ಮತ್ತೆ ಹನ್ನೊಂದರಲ್ಲಿ ಬಂತು ಅಂದ್ರೆ ಸಹಿತ ಸರ್ಪದೋಷ ಇಲ್ಲ ಅಂತ ಅರ್ಥ. ಅಂದ್ರೆ ಗುರು ರಾಹುವಿಗೆ ಈ ರೀತಿ ಪೊಸಿಷನ್ ಕೂತ್ಕೊಂಡಿದ್ರೆ ನಿಮಗೆ ಸರ್ಪದೋಷ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಇದು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್, ಇದನ್ನ ಯಾರೂ ಮರಿಬೇಡಿ, ಇದನ್ನ ನೆನಪಿಟ್ಕೊಳ್ಳಿ. ಲಗ್ನದಿಂದ ಮೊದಲು ರಾಹು ಬಂದಿದ್ರೆ ಅದು ಸರ್ಪದೋಷ, ಲಗ್ನದಿಂದ ಮೊದಲು ಕೇತು ಬಂದಿದ್ರೆ ಅದು ಸರ್ಪಯೋಗ. ಸರ್ಪದೋಷನ ಕ್ಯಾನ್ಸಲ್ ಆಗೋದು ಯಾವ ರೀತಿ ಕ್ಯಾನ್ಸಲ್ ಆಗುತ್ತಪ್ಪ ಅಂತಂದ್ರೆ, ಗುರುವಿನ ದೃಷ್ಟಿ ರಾಹು ಮೇಲೆ ಇತ್ತು ಅಂತಂದ್ರೆ ಕ್ಯಾನ್ಸಲ್ ಆಗುತ್ತೆ. ಐದನೇ ದೃಷ್ಟಿ, ಒಂಬತ್ತನೇ ದೃಷ್ಟಿ ಅಥವಾ ಏಳನೇ ದೃಷ್ಟಿ, ಮೂರು ಮತ್ತೆ ಹನ್ನೊಂದಕ್ಕೆ ಏನಾದ್ರು ಕನೆಕ್ಟಿವಿಟಿ ಇತ್ತು ಅಂದ್ರೆ ಸಹಿತ ಅದು ನಿಮಗೆ ದೋಷ ಬೀಳಲ್ಲ, ಅದ್ರ ದೋಷ ಎಲ್ಲ ಕಂಪ್ಲೀಟ್ಲಿ ಕಡಿಮೆ ಆಗ್ಬಿಡುತ್ತೆ, ದೋಷ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಇದಿಷ್ಟು ನಿಮ್ಗೆಲ್ಲರೂ ಖುಷಿ ಆಯ್ತು ಅನ್ಕೊಂತೀನಿ, ಮತ್ತೆ ಇದೆಲ್ಲರಿಗೂ ನೀಟಾಗಿ ಅರ್ಥ ಆಯ್ತು ಅನ್ಕೊಂತೀನಿ, ದೋಷ ಯಾವುದು ಯೋಗ ಯಾವುದು ಅಂತ. ನೋಡಿ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಜ್ಯೋತಿಷ್ಯ ತರಗತಿಗಳಿಗೆ ಅಟೆಂಡ್ ಆಗಿ ತುಂಬಾ ವಿಚಾರಗಳನ್ನ ಕಳಿಸ್ಕೊಡ್ತೀವಿ, ತುಂಬಾ ವಿಚಾರಗಳು ನಿಮಗೆ ಹಂಚ್ಕೊಂತೀನಿ. ಮತ್ತೆ ಯಾರು ಹೇಳ್ಕೊಡ್ದಲೇ ಇರುವಂಥ ವಿಚಾರಗಳು ನಿಮಗೆ ಸಿಗುತ್ತೆ. ತುಂಬಾ ಕಡಿಮೆ ಒಂದು ಫೀಸಲ್ಲಿ ಜ್ಯೋತಿಷ್ಯ ತರಗತಿಗಳನ್ನ ಮಾಡ್ತಾ ಇದ್ದೀವಿ. ಇಂಟ್ರೆಸ್ಟ್ ಇರುವಂಥವ್ರು ಕೆಳಗಡೆ ತೋರಿಸ್ತಿರೋಂಥ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.